ಈ ಭೂಮಿಯ ಮೇಲೆ ವಿಚಿತ್ರವಾದ ಮತ್ತು ಭಯಂಕರವಾದ ಜೀವಿಗಳು ತುಂಬಾನೇ ಇವೆ. ಆದ್ರೆ ಅವೆಲ್ಲ ದಟ್ಟವಾದ ಕಾಡಿನಲ್ಲಿ ಹಾಗೂ ಸಮುದ್ರದ ಆಳದಲ್ಲಿ ಜೀವಿಸುತ್ತಿವೆ. ಪೂರ್ವದಲ್ಲಿ ಅಂದ್ರೆ ಕೆಲವು ಲಕ್ಷಾಂತರ ವರ್ಷಗಳ ಹಿಂದೆ ಈ ಭೂಮಿಯ ಮೇಲೆ ಜೀವಿಸಿದ್ದ ಜೀವಿಗಳ ಬಗ್ಗೆ ತಿಳ್ಕೊಂಡ್ರೆ ಖಂಡಿತ ನಿಮ್ಮ ಮೈಯೆಲ್ಲ ರೋಮಾಂಚನವಾಗುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಲಕ್ಷಾಂತರ ವರ್ಷಗಳ ಹಿಂದೆ ಅಳಿದು ಹೋಗಿರುವ ಭಯಂಕರವಾದ ಜೀವಿಗಳ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಮಿಸ್ ಮಾಡದೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಇನ್ನೂ ತಡ ಮಾಡುವುದು ಬೇಡ. Let's get started. Number 1, Platybelodon. ಈ ಪ್ಲಾಂಟಿ ಬೆಲಡಾನ್ ನೋಡುವುದಕ್ಕೆ ಸ್ವಲ್ಪ ವಿಚಿತ್ರ ಅನ್ಸ್ಬೋದು. ಈ ಜೀವಿಯನ್ನ ಈಗಿನ ಆನೆಗಳ ಪೂರ್ವಿಕರು ಎಂದು ಕರೆಯಲಾಗುತ್ತೆ. ಅದಕ್ಕೆ ಇವು ನೋಡುವುದಕ್ಕೆ ಆನೆಗಳ ತರ ಕಾಣಿಸ್ತವೆ ಹಾಗೂ ಇವುಗಳ ದಂತಗಳು ಈಗಿನ ಆನೆಗಳ ದಂತಗಳಿಗಿಂತ ತುಂಬಾ ಬಲಿಷ್ಠವಾಗಿ ಮತ್ತು ಶಾರ್ಪ್ ಆಗಿದ್ವು. ಈ ಆನೆಗಳಿಗೆ ಒಂದು ವಿಚಿತ್ರವಾದ ದವಡೆ ಇದೆ. ಇದು ತುಂಬಾ ಉದ್ದವಾಗಿ ಹಾಗೂ ಇದರ ತುದಿಯಲ್ಲಿ ತುಂಬಾ ಶಾರ್ಪ್ ಆಗಿರುವ ದಂತಗಳು ಕೂಡ ಇವೆ. ಒಂದು ರೀತಿಯಲ್ಲಿ ಇದು ಜೆಸಿಬಿಯ ಮುಂದೆ ಇರುವ ಬಕೆಟ್ ನ ತರ ಇದೆ. ಭೂಮಿಯಲ್ಲಿರುವ ಗೆಡ್ಡೆ ಗೆಣಸುಗಳನ್ನ ಅಗೆದು ತೆಗೆಯಲು ಇದು ತುಂಬಾನೇ ಉಪಯೋಗವಾಗುತ್ತೆ. ಹಾಗೂ ಇದರ ದಂತಗಳು ಉದ್ದವಾಗಿ ಇರೋದ್ರಿಂದ ತುಂಬಾ ಸುಲಭವಾಗಿ ತನಗೆ ಬೇಕಾದ ಹುಲ್ಲು ಮತ್ತು ಸೊಪ್ಪನ್ನ ಕತ್ತರಿಸಿಕೊಂಡು ತಿನ್ನಬಲ್ಲದು. ಇದರ ದಂತಗಳನ್ನ ಚಾಕು ರೀತಿಯ ಆಯುಧಗಳಿಗೆ ಹೋಲಿಸಿದ್ರೂ ಕೂಡ ತಪ್ಪಿಲ್ಲ. ಯಾಕಂದ್ರೆ ಅಷ್ಟೊಂದು ಬಲಿಷ್ಠವಾಗಿ ಮತ್ತು ಶಾರ್ಪ್ ಆಗಿರ್ತವೆ. 5.3 ಮಿಲಿಯನ್ ವರ್ಷಗಳ ಹಿಂದೆ ಅಂದ್ರೆ ನಿಯೋಜಿನ್ ಕಾಲದಲ್ಲಿ ಈ ಜೀವಿ ಜೀವಿಸಿತ್ತು ಹಾಗೂ ಪ್ರಸ್ತುತ ಇರುವ ಆಫ್ರಿಕಾ ಮತ್ತು ಏಷ್ಯಾದ ಖಂಡಗಳ ಹತ್ತಿರದಲ್ಲಿ ಇವು ಜೀವಿಸಿದ್ವು. Number 2, holy rhinoceros. Normal ಆಗಿ ನೀವೆಲ್ಲರೂ ರೈನೋಸರಸ್ ಅನ್ನ ನೋಡಿರ್ತೀರಾ. ಇವುಗಳ ಶರೀರ ತುಂಬಾ ಬಲಿಷ್ಠವಾಗಿ ಮತ್ತು ದೇಹ ನುಣ್ಣಗೆ ಇರುತ್ತೆ. ಆದ್ರೆ ನೀವು ಯಾವತ್ತಾದ್ರೂ ಕುರಿಗಳ ರೀತಿಯ ಉಣ್ಣೆಯನ್ನ ಹೊಂದಿರುವ ರೈನೋಸರಸ್ ಅನ್ನ ನೋಡಿದಿರಾ? ಖಂಡಿತ ನೀವು ನೋಡಿರೋದಿಲ್ಲ. ಯಾಕಂದ್ರೆ ಪ್ರಸ್ತುತ ಈ ರೀತಿಯ ರೈನೋಸರಸ್ಗಳು ಈ ಭೂಮಿಯ ಮೇಲೆ ಜೀವಂತವಾಗಿಲ್ಲ. ಸುಮಾರು 14,000 ವರ್ಷಗಳ ಹಿಂದೆಯೇ ಇವು ಅಳಿದು ಹೋಗಿವೆ. ಇವುಗಳಿಗೆ ಹೋಲಿ ರೈನೋಸರಸ್ ಅನ್ನುವ ಹೆಸರನ್ನ ಇಡಲಾಗಿದೆ. ಪ್ರಸ್ತುತ ಇರುವ ಏಷ್ಯಾ, ಯುರೋಪ್ ಮತ್ತು ನಾರ್ತ್ ಅಮೆರಿಕಾದಲ್ಲಿ 14,000 ವರ್ಷಗಳ ಹಿಂದೆ ಇವು ಜೀವಿಸಿದ್ವು. ಚೀನಾದಲ್ಲಿ ಇದರ ಮೊಟ್ಟ ಮೊದಲ ಪಳೆಯುಳಿಕೆ ಸಿಕ್ಕಿತ್ತು. ಪಳೆಯುಳಿಕೆಯಲ್ಲಿ ಇದರ ಕೊಂಬು ಸಿಕ್ಕಾಗ ಇದು ಯಾವುದೋ ದೈತ್ಯವಾದ ಪಕ್ಷಿಯ ಪಂಜ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆಮೇಲೆ ಗೊತ್ತಾಗುತ್ತೆ ಇದು ಓಲಿ ರೈನೋಸರಸ್ನ ಕೊಂಬು ಅಂತ. ಫ್ರಾನ್ಸ್ನಲ್ಲಿರುವ ಗುಹೆಗಳಲ್ಲಿ ಈ ಓಲಿ ರೈನೋಸರಸ್ನ ಚಿತ್ರಗಳು ಕಾಣಿಸ್ತವೆ. 30,000 ವರ್ಷಗಳ ಹಿಂದೆ ಆದಿಮಾನವರು ಈ ಚಿತ್ರವನ್ನ ಕೆತ್ತಲಾಗಿದೆ ಹಾಗೂ ಆಗಿನ ಆದಿಮಾನವರಿಗೆ ಇದೊಂದು ಬೇಟೆಯಾಗಿತ್ತು. 2014ರಲ್ಲಿ 13,300 ವರ್ಷಗಳ ಹಿಂದಿನ ಕಾಲದ ಒಂದು ಆಯುಧ ಸೈಬೀರಿಯಾದಲ್ಲಿ ಸಿಕ್ಕಿದೆ. ಈ ಆಯುಧವನ್ನ ಈ ಓಲಿ ರೈನೋಸರಸ್ನ ಕೊಂಬಿನಿಂದ ಆದಿಮಾನವರು ತಯಾರಿ ಮಾಡಿದ್ದಾರೆ. ಈ ಓಲಿ ರೈನೋಸರಸ್ ಸುಮಾರು 13,000 ವರ್ಷಗಳ ಹಿಂದೆ ಅಳಿದು ಹೋಗಿವೆ ಎಂದು ಅಂದಾಜಿಸಲಾಗಿದೆ. Number 3, giant Australian python. ಈ ಪೈಥಾನ್ ಅನ್ನ ವನಂಬಿ ನಾರಾ ಕೊಟ್ಟೇಸಿಸ್ ಅಂತ ಕರೆಯಲಾಗುತ್ತೆ. ಇದು ಅಳಿದು ಹೋಗಿರುವ ಒಂದು ಪೈಥಾನ್ ಜಾತಿ ಹಾಗೂ ಆಸ್ಟ್ರೇಲಿಯಾದ ಕ್ಲಿಯೋಸಿಸ್ ಯುಗದಲ್ಲಿ ಇದು ಜೀವಿಸಿತ್ತು. ಈಗ ಇರುವ ಪೈಥಾನ್ ಹಾವುಗಳ ತರ ಇವುಗಳಿಗೆ ಫ್ಲೆಕ್ಸಿಬಲ್ ದವಡೆಗಳು ಇಲ್ಲ. ಈ ಪೈಥಾನ್ ಹೆಚ್ಚು ಕಡಿಮೆ 15ರಿಂದ 20 ಅಡಿಗಳಷ್ಟು ಉದ್ದವಾಗಿ ಬೆಳೀತಾ ಇತ್ತು. ಪೈಥಾನ್ ಹಾವುಗಳಲ್ಲಿ ವಿಷ ಇರೋದಿಲ್ಲ ಅಂತ ನಿಮ್ಗೂ ಗೊತ್ತಿರುವ ವಿಷಯ. ಅದೇ ರೀತಿ ಈ ಹಾವಿಗೆ ಕೂಡ ವಿಷ ಇರೋದಿಲ್ಲ.
ಆದ್ರೆ ಇವುಗಳಿಗೆ ಇರುವ ಬಲಿಷ್ಠವಾದ ದವಡೆಗಳಿಂದ ತನ್ನ ಬೇಟೆಯನ್ನ ಕಚ್ಚಿ ಗಟ್ಟಿಯಾಗಿ ಸುತ್ತಿಕೊಂಡು ಉಸಿರುಗಟ್ಟಿಸಿ ಸಾಯಿಸುತ್ತವೆ. ಈ ಪೈಥಾನ್ ಹಾವಿನ ಜಾತಿ 40,000 ವರ್ಷಗಳ ಹಿಂದೆಯೇ ಅಳಿದು ಹೋಗಿವೆ. ಆದ್ರೆ ವಿಜ್ಞಾನಿಗಳು 7,000 ವರ್ಷಗಳ ಹಿಂದಿನವರೆಗೂ ಈ ಹಾವುಗಳು ಜೀವಿಸಿದ್ದವು ಅಂತ ಹೇಳಲಾಗುತ್ತಿದೆ. ಇದರ ಪಳಯುಳಿಕೆಗಳು ದಕ್ಷಿಣ ಆಸ್ಟ್ರೇಲಿಯಾದ ಒಂದು ಗುಹೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಿಕ್ಕಿವೆ. ಆಸ್ಟ್ರೇಲಿಯಾದಲ್ಲಿ ಕಂಡುಹಿಡಿದಿರುವ ಮೊದಲ ಅಳಿದು ಹೋಗಿರುವ ಹಾವಿನ ಜಾತಿ ಇದು. ನಂಬರ್ 4, ಎಜಿರೋಸೀಸಿಸ್. ಇವು 480 ಮಿಲಿಯನ್ ವರ್ಷಗಳ ಹಿಂದೆ ಈ ಭೂಮಿಯಲ್ಲಿ ಜೀವಿಸಿದ್ದವು. ಈ ಸಮಯದಲ್ಲಿ ಜೀವಿಸಿದ್ದ ಅತ್ಯಂತ ದೊಡ್ಡ ಜೀವಿಗಳಲ್ಲಿ ಇದು ಕೂಡ ಒಂದು. ಹೆಚ್ಚು ಕಡಿಮೆ ಈ ಜೀವಿ 7 ಅಡಿಗಳಷ್ಟು ಉದ್ದವಾಗಿ ಬೆಳೆಯುತ್ತಿದ್ವು. ಈಗಿನ ಸೌತ್ ಈಸ್ಟ್ ಮೊರೊಕೊದ ಹತ್ತಿರದಲ್ಲಿರುವ ಸಮುದ್ರದಲ್ಲಿ ಇವು ಜೀವಿಸಿದ್ವು. ಆದ್ರೆ ಸಮಯ ಕಳೆದಂತೆ ಇವು ಅಳಿದು ಹೋಗಿವೆ. ನಂಬರ್ 5, ಮೆಗಾನ್ಯೂರಾ. ನೀವು ಡ್ರ್ಯಾಗನ್ ಫ್ಲೈ ಕೀಟವನ್ನ ನೋಡಿರ್ತೀರಾ. ಈ ಮೆಗಾನ್ಯೂರಾ ಕೂಡ ನೋಡುವುದಕ್ಕೆ ಅದೇ ರೀತಿ ಇರುತ್ತೆ. ಆದ್ರೆ ಇವುಗಳ ಮಧ್ಯೆ ಇರುವ ಡಿಫರೆನ್ಸ್ ಏನಂದ್ರೆ ಈಗಿನ ಡ್ರ್ಯಾಗನ್ ಫ್ಲೈಸ್ಗೆ ಹೋಲಿಸಿದ್ರೆ ಗಾತ್ರದಲ್ಲಿ ತುಂಬಾ ದೊಡ್ಡದಾಗಿತ್ತು. ಜೊತೆಗೆ ಅಪಾಯಕಾರಿ ಕೀಟಗಳಲ್ಲಿ ಇದು ಕೂಡ ಒಂದು. ಬೇರೆ ಕೀಟಗಳನ್ನ ಕೂಡ ಇದು ಬೇಟೆಯಾಡಿ ತಿಂತಾ ಇತ್ತು. ಇದು ಎಷ್ಟೊಂದು ದೊಡ್ಡದಾಗಿತ್ತು ಅಂದ್ರೆ ಇದರ ರೆಕ್ಕೆಗಳ ಸೈಜ್ ಬಂದು 75 ಸೆಂಟಿಮೀಟರ್ಗಳು ಹಾಗೂ ಇದರ ದೇಹ 50 ಸೆಂಟಿಮೀಟರ್ನಷ್ಟು ದೊಡ್ಡದಾಗಿತ್ತು. ಅಷ್ಟೇ ಅಲ್ಲ, ಈ ಜೀವಿಯ ಲಾರ್ವಾ ಸೈಜ್ ಕೂಡ 12 ಇಂಚುಗಳಷ್ಟು ಉದ್ದವಾಗಿತ್ತು. ಸುಮಾರು 300 ಮಿಲಿಯನ್ ವರ್ಷಗಳ ಹಿಂದೆ ಈ ಭೂಮಿಯ ಮೇಲೆ ಈ ಜೀವಿಗಳು ಜೀವಿಸಿದ್ವು. ಈ ಜೀವಿಯ ಮೊದಲ ಪಳೆಯುಳಿಕೆಯನ್ನ 1880ರಲ್ಲಿ ಫ್ರಾನ್ಸ್ನ ವಿಜ್ಞಾನಿಗಳು ಕಂಡುಹಿಡಿದಿದ್ರು. ವಿಡಿಯೋವನ್ನ ಕಂಟಿನ್ಯೂ ಮಾಡೋಕ್ಕೂ ಮೊದಲು ಈ ವಿಡಿಯೋದಲ್ಲಿ ಕೊಟ್ಟಿರುವ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟವಾಯಿತು ಅಂದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ನಂಬರ್ 6, ಆರ್ಥೋಪೆಲೂರಾ. ಈ ಜೀವಿಯನ್ನ ನೋಡಿದ ತಕ್ಷಣ ಈಗಿನ ಕಾಲದಲ್ಲಿ ಕಾಣಿಸುವ ಜರಿ ಹುಳುವಿನ ತರ ಕಾಣುತ್ತೆ. ಹೆಚ್ಚು ಕಡಿಮೆ ಇದು 12 ಇಂಚಿನಷ್ಟು ಉದ್ದವಾಗಿರುತ್ತವೆ. ಆದ್ರೆ ಈಗಿನ ಜರಿ ಹುಳುವಿಗೆ ಹೋಲಿಸಿದ್ರೆ ಈ ಆರ್ಥೋಪೆಲೂರಾ ತುಂಬಾನೇ ದೊಡ್ಡ ಗಾತ್ರದಲ್ಲಿ ಇತ್ತು. ಇದರ ಸೈಜ್ ಗೊತ್ತಾದ್ರೆ ಖಂಡಿತ ನೀವು ಆಶ್ಚರ್ಯ ಪಡ್ತೀರಾ. ಹೆಚ್ಚು ಕಡಿಮೆ ಈ ಜೀವಿಯ ಸೈಜ್ ಬಂದು 7ರಿಂದ 8 ಅಡಿಗಳಷ್ಟು ಉದ್ದವಾಗಿ ಬೆಳೆಯುತ್ತಿದ್ದವು. ಕೇವಲ ದೊಡ್ಡ ಗಾತ್ರ ಇದನ್ನ ಅಪಾಯಕಾರಿಯಾಗಿ ಮಾಡುವುದಿಲ್ಲ. ಇದರ ಮುಂದೆ ಇದಕ್ಕಿಂತ ದೊಡ್ಡ ಗಾತ್ರದ ಜೀವಿ ಬಂದ್ರೆ ಇದರ ಬಾಡಿಯಿಂದ ಒಂದು ವಿಚಿತ್ರವಾದ ಲಿಕ್ವಿಡ್ ಅನ್ನ ಅದರ ಮೇಲೆ ಸ್ಪ್ರೇ ಮಾಡುತ್ತೆ. ಅಷ್ಟೇ ಅಲ್ಲ, ಹಾವುಗಳ ರೀತಿ ಇದು ಕೂಡ ತಲೆ ಎತ್ತಿಕೊಂಡು ಇರುತ್ತೆ. ನಾರ್ಮಲ್ ಆಗಿ ಇದನ್ನ ನೋಡಿದಾಗ್ಲೇ ಇದು ಭಯಂಕರವಾಗಿ ಕಾಣಿಸುತ್ತೆ. ಅದರ ಜೊತೆಗೆ ಹಾವಿನ ತರ ಸ್ಟ್ರೈಟ್ ಆಗಿ ನಿಂತ್ಕೊಂಡ್ರೆ ಇದರ ಮುಂದೆ ಮನುಷ್ಯರು ಕೂಡ ತುಂಬಾ ಚಿಕ್ಕವರಾಗಿ ಕಾಣಿಸ್ತೀವಿ. ಇವುಗಳಲ್ಲಿ ಕೆಲವು ಜಾತಿಗಳು ಸಸ್ಯಗಳನ್ನ ತಿಂದು ಹೊಟ್ಟೆಯನ್ನ ತುಂಬಿಸಿಕೊಳ್ತವೆ. ಆದ್ರೆ ಇನ್ನೂ ಕೆಲವು ಜಾತಿಗಳು ಚಿಕ್ಕ ಚಿಕ್ಕ ಜೀವಿಗಳನ್ನ ಬೇಟೆಯಾಡಿ ತಮ್ಮ ಹೊಟ್ಟೆಯನ್ನ ತುಂಬಿಸಿಕೊಳ್ತಿದ್ವು. ಈ ಆರ್ಥೋಪೆಲೂರಾ ಅನ್ನುವ ಜೀವಿ ಸುಮಾರು 240 ಮಿಲಿಯನ್ ವರ್ಷಗಳಿಂದ 280 ಮಿಲಿಯನ್ ವರ್ಷಗಳ ಹಿಂದೆ ಜೀವಿಸಿದ್ದವು. ನಂಬರ್ 7, ಟೈಟಾನಿಚಿತಿಸ್. ಇದು ಒಂದು ಮೀನು. 375ರಿಂದ 380 ಮಿಲಿಯನ್ ವರ್ಷಗಳ ಹಿಂದೆ ಡೆವೋನಿಯನ್ ಕಾಲದಲ್ಲಿ ಜೀವಿಸಿತ್ತು.
ಡೆವೋನಿಯನ್ ಕಾಲ ಅಂದ್ರೆ ಮೀನುಗಳ ಕಾಲ ಅಂತ ಕೂಡ ಕರೀಬಹುದು. ಯಾಕಂದ್ರೆ ಈ ಸಮಯದಲ್ಲಿ ಎಷ್ಟೋ ರೀತಿಯ ದೊಡ್ಡ ದೊಡ್ಡ ಮೀನುಗಳ ಜಾತಿಗಳಿದ್ವು. ಈ ಮೀನಿನ ಬಗ್ಗೆ ಮಾತನಾಡಿದ್ರೆ ಇದರ ಉದ್ದ ಹೆಚ್ಚು ಕಡಿಮೆ 16 ಅಡಿಗಳು. ಇನ್ನು ಕೆಲವು ಜಾತಿಗಳು 30 ಅಡಿಗಳಷ್ಟು ಉದ್ದವಾಗಿ ಕೂಡ ಇದ್ವು ಹಾಗೂ 6 ಟನ್ಗಳಷ್ಟು ತೂಕವನ್ನ ಕೂಡ ಹೊಂದಿದ್ವು. ಇದೊಂದು ಬೇಟೆಯಾಡುವ ಜೀವಿ. ಇದರ ಬಾಯಿ ತುಂಬಾನೇ ದೊಡ್ಡದಾಗಿ ಓಪನ್ ಆಗ್ತಿತ್ತು. ಇದರಿಂದ ದೊಡ್ಡ ದೊಡ್ಡ ಸಮುದ್ರದ ಜೀವಿಗಳನ್ನ ಕೂಡ ಇದು ಬೇಟೆಯಾಡಿ ತಿಂತಿತ್ತು. ಅದೇ ರೀತಿ ಇದರ ದೊಡ್ಡ ಹಲ್ಲುಗಳು ಇದನ್ನ ಇನ್ನೂ ಹೆಚ್ಚು ಭಯಂಕರವಾಗಿ ಮಾಡ್ತಿತ್ತು. ನಂಬರ್ 8, ಜಾಕಿಲೋಪೆಟ್ರಸ್. ಈ ಜೀವಿಯ ಬಗ್ಗೆ ಮಾತನಾಡೋದಕ್ಕೂ ಮೊದಲು ನಿಮ್ಮ ಬಳಿ ಒಂದು ಪ್ರಶ್ನೆಯನ್ನ ಕೇಳ್ತೀನಿ. ನಿಮ್ಗೆ ಚೇಳು ಅಂದ್ರೆ ಭಯನಾ? ಒಂದು ವೇಳೆ ಭಯವಾಗಿದ್ರೆ ಖಂಡಿತ ಈ ಜೀವಿ ನಿಮ್ಮ ಭಯವನ್ನ ದುಪ್ಪಟ್ಟು ಮಾಡುತ್ತೆ. ಯಾಕಂದ್ರೆ ಇದೊಂದು ಚೇಳಿನ ತರ ಕಾಣುವ ಜೀವಿ. ಹೆಚ್ಚು ಕಡಿಮೆ ಈ ಜೀವಿ 390 ಮಿಲಿಯನ್ ವರ್ಷಗಳ ಹಿಂದೆ ಎಮೋನಿಯಂ ಕಾಲದಲ್ಲಿ ಜೀವಿಸಿತ್ತು. ಹೆಚ್ಚು ಕಡಿಮೆ ಇವುಗಳ ಸೈಜ್ 8 ಅಡಿಗಳಷ್ಟು ಉದ್ದವಾಗಿತ್ತು. ಸಿಹಿ ನೀರಿನ ನದಿಯಲ್ಲಿ ಈ ಜೀವಿಗಳು ಹೆಚ್ಚಾಗಿ ಜೀವಿಸ್ತಾ ಇದ್ವು. ಜೊತೆಗೆ ತುಂಬಾ ಕೋಪಿಷ್ಟ ಜೀವಿಗಳಾಗಿದ್ವು ಹಾಗೂ ಇದೊಂದು ಮಾಂಸಾಹಾರಿ ಜೀವಿ. ಇದರಿಂದ ಹೆಚ್ಚಾಗಿ ಇದು ಬೇಟೆಯಾಡ್ತಿತ್ತು. ನಂಬರ್ 9, ಗೋರ್ಜನೋಸ್ಪೈಟ್ಸ್. ಗ್ರೀಕ್ ಮೈಥಾಲಜಿಯಲ್ಲಿ ಈ ರಾಕ್ಷಸ ಪ್ರಾಣಿ ಬಗ್ಗೆ ಹಲವಾರು ಕತೆಗಳನ್ನ ಬರೆಯಲಾಗಿದೆ. ಇದರ ಬಾಯಲ್ಲಿ ತುಂಬಾ ಬಲಿಷ್ಠವಾದ ಮತ್ತು ಶಾರ್ಪ್ ಆಗಿರುವ ಹಲ್ಲುಗಳು ಇದ್ವು ಹಾಗೂ ಇದರ ತಲೆ ತುಂಬಾ ದೊಡ್ಡದಾಗಿತ್ತು. ಇದನ್ನ ರಾಕ್ಷಸ ಜೀವಿ ಅಂತ ಕರೆಯೋದಕ್ಕೆ ಕಾರಣ ಬಂದು ಇದರ ಉದ್ದವಾದ 2 ದಂತಗಳು. ಈ ದಂತಗಳ ಮೂಲಕ ತುಂಬಾ ಸುಲಭವಾಗಿ ಇದು ಬೇಟೆಯಾಡಿ ತಿಂತಾ ಇತ್ತು. ಈ ದಂತಗಳನ್ನ ಡೈರೆಕ್ಟ್ ಆಗಿ ಬೇಟೆಯ ದೇಹದಲ್ಲಿ ಚುಚ್ಚಿದ್ರೆ ಕೆಲವೇ ನಿಮಿಷಗಳಲ್ಲಿ ಅದು ಸತ್ತು ಹೋಗ್ತಿತ್ತು. ಇದರ ಭಯಂಕರವಾದ ರೂಪವನ್ನ ನೋಡಿ ಇದು ಎಷ್ಟೊಂದು ಅಪಾಯಕಾರಿ ಜೀವಿ ಅಂತ ನೀವು ಇಮ್ಯಾಜಿನ್ ಮಾಡ್ಕೊಳ್ಬಹುದು. ಅಷ್ಟೇ ಅಲ್ಲ, ಇದು ತುಂಬಾನೇ ಬುದ್ಧಿವಂತ ಜೀವಿಯಾಗಿತ್ತು ಅಂತ ವಿಜ್ಞಾನಿಗಳು ಹೇಳ್ತಾರೆ. ಹೆಚ್ಚು ಕಡಿಮೆ ಈ ಜೀವಿಗಳು 260 ಮಿಲಿಯನ್ ವರ್ಷಗಳ ಹಿಂದೆ ಜೀವಿಸಿದ್ದವು. ನಂಬರ್ 10, ಡಿಮೆಟ್ರೋಡಾನ್. ಈ ಡಿಮೆಟ್ರೋಡನ್ನ ಮೊದಲ ಬಾರಿಗೆ ನೋಡಿದಾಗ ಇದೊಂದು ಡೈನೋಸರ್ ಜಾತಿಗೆ ಸೇರಿರುವ ಜೀವಿ ಅಂತ ಎಲ್ಲರೂ ಅಂದ್ಕೊಂಡಿರ್ತೀರಾ. ಆದ್ರೆ ಇದಕ್ಕೂ ಡೈನೋಸರ್ಗೂ ಯಾವುದೇ ಸಂಬಂಧವಿಲ್ಲ. ಅಂದ್ರೆ ಡೈನೋಸರ್ಗಳು ಹುಟ್ಟುವುದಕ್ಕೂ ಮೊದಲೇ ಈ ಭೂಮಿಯ ಮೇಲೆ ಜೀವಿಸಿದ್ದವು ಹಾಗೂ ಇವು ಮಾಂಸಾಹಾರ ಪ್ರಾಣಿಗಳು. ತುಂಬಾ ಬುದ್ಧಿವಂತಿಕೆಯನ್ನ ಬಳಸಿ ಇವು ಬೇಟೆಯಾಡ್ತಿದ್ವು. ಇದಕ್ಕೆ 4 ಕಾಲುಗಳು, ಬಲವಾದ ತಲೆ ಮತ್ತು ಬಲಿಷ್ಠವಾದ ದಂತಗಳು ಇದ್ವು ಹಾಗೂ ಇದರ ಬೆನ್ನಿನ ಮೇಲೆ ಈ ರೀತಿಯ ಮೀನಿನ ರೆಕ್ಕೆಯ ತರ ಇತ್ತು. ಸೌತ್ ಈಸ್ಟ್ ಯುನೈಟೆಡ್ ಸ್ಟೇಟ್ ನಲ್ಲಿ ವಿಜ್ಞಾನಿಗಳಿಗೆ ಈ ಜೀವಿಯ ಪಳವಳಿಕೆಗಳು ಸಿಕ್ಕಿವೆ. ನಂಬರ್ 11, ಬ್ರೊಂಟೋಸ್ಕೋರ್ಪಿಯಾ. ಅಪಾಯಕಾರಿ ಚೇಳುಗಳ ಲಿಸ್ಟ್ ನಲ್ಲಿ ಇದು ಟಾಪ್ ಪ್ಲೇಸ್ ನಲ್ಲಿ ಬರುತ್ತೆ. ಸುಮಾರು 420 ಮಿಲಿಯನ್ ವರ್ಷಗಳ ಹಿಂದೆ ಸಿರುಲಿಯನ್ ಕಾಲದಲ್ಲಿ ಇದು ಜೀವಿಸಿತ್ತು. ಅಂದ್ರೆ ಡೈನೋಸರ್ಗಳಿಗಿಂತ ಮೊದಲೇ ಈ ಭೂಮಿಯ ಮೇಲೆ ಜೀವಿಸಿದ್ದವು. ಡೈನೋಸರ್ಗಳಿಗಿಂತ ಹೆಚ್ಚು ಕಡಿಮೆ 190 ಮಿಲಿಯನ್ ವರ್ಷಗಳ ಪುರಾತನವಾದ ಜೀವಿ ಇದು. ಈ ಚೇಳಿನ ಸೈಜ್ ಬಂದು ಹೆಚ್ಚು ಕಡಿಮೆ 3 ಅಡಿಗಳು. ನಿಮ್ಮೆಲ್ಲರಿಗೂ ಒಂದು ಡೌಟ್ ಬಂದಿರುತ್ತೆ, ಪುರಾತನ ಕಾಲದ ಜೀವಿಗಳು ಯಾಕೆ ಅಷ್ಟೊಂದು ದೊಡ್ಡದಾಗಿ ಬೆಳೆಯುತ್ತಿದ್ವು ಅಂತ. ಯಾಕಂದ್ರೆ ಭೂಮಿಯ ಮೇಲೆ ತುಂಬಾ ಹೆಚ್ಚು ಪ್ರಮಾಣದಲ್ಲಿ ಆಕ್ಸಿಜನ್ ಇತ್ತು. ಇದರಿಂದಾನೇ ಆಗಿನ ಕಾಲದ ಜೀವಿಗಳು ಇಷ್ಟೊಂದು ದೊಡ್ಡದಾಗಿ ಬೆಳೆಯುತ್ತಿದ್ವು. ಎಲ್ಲಾ ಚೇಳುಗಳ ರೀತಿಯಲ್ಲೇ ಇದರ ಬಾಲದಲ್ಲಿ ಕೂಡ ವಿಷ ಅನ್ನೋದು ಇತ್ತು. ನಂಬರ್ 12, ಹೆಲಿಕೋಪ್ರಿಯನ್. ನಾವೆಲ್ಲ ಸಮುದ್ರದಲ್ಲಿರುವ ಶಾರ್ಕ್ ಮೀನುಗಳನ್ನ ನೋಡಿದ್ದೀವಿ. ಈ ಜೀವಿ ಕೂಡ ಸ್ವಲ್ಪ ನೋಡುವುದಕ್ಕೆ ಸೇಮ್ ಅದೇ ರೀತಿಯಲ್ಲಿ ಕಾಣುತ್ತೆ.
290ರಿಂದ 220 ಮಿಲಿಯನ್ ವರ್ಷಗಳ ಹಿಂದೆ ಈ ಜೀವಿ ಜೀವಿಸಿತ್ತು. ಆದ್ರೆ ಈಗಿನ ಶಾರ್ಕ್ಗಳಿಗೆ ಹೋಲಿಸಿದ್ರೆ ಇದು ಇನ್ನೂ ಅಪಾಯಕಾರಿ ಜೀವಿ. ಇದರ ದಂತಗಳು ತುಂಬಾ ಶಾರ್ಪ್ ಆಗಿ ಮತ್ತು ವಿಚಿತ್ರವಾಗಿದ್ವು. ಇದರ ದಂತಗಳು ನಾರ್ಮಲ್ ಆಗಿ ಅಲ್ಲದೆ ಈ ರೀತಿ ಚಕ್ರದ ರೂಪದಲ್ಲಿದೆ. ಇದು ಎಷ್ಟೊಂದು ಬಲಿಷ್ಠವಾಗಿದ್ವು ಅಂದ್ರೆ ಇದರ ಬಾಯಿಗೆ ಸಿಕ್ಕಾಕೊಂಡ ಬೇಟೆ ತಪ್ಪಿಸಿಕೊಳ್ಳೋದು ಇಂಪಾಸಿಬಲ್ ಆಗಿತ್ತು. ಇದನ್ನ ನೋಡಿದ್ರೇನೆ ಗೊತ್ತಾಗುತ್ತೆ ಇದು ಎಷ್ಟೊಂದು ಭಯಂಕರವಾದ ಜೀವಿ ಅನ್ನೋದು. So that was info my dear thinkers. ಇವುಗಳಲ್ಲಿ ನಿಮ್ಗೆ ತುಂಬಾ ಅಪಾಯಕಾರಿ ಅನ್ಸಿದ್ದು ಯಾವ ಜೀವಿ ಅಂತ ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೂ ಈ ರೀತಿಯ ಇಂಟ್ರೆಸ್ಟಿಂಗ್ ಆಗಿರುವ ವಿಡಿಯೋಸ್ ಅನ್ನ ನೋಡಲು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಬರುವ ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.